ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರವರ ಒಂದು ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರವರು ಶ್ರೇಷ್ಠ ಶಿಕ್ಷಕರಾಗಿದ್ದರು. ಎರಡನೆಯ ರಾಷ್ಟ್ರಪತಿಗಳು, ಭಾರತೀಯ ದರ್ಶನಶಾಸ್ತ್ರಗಳಲ್ಲಿ ಅಪಾರವಾದ ಪಾಂಡಿತ್ಯವುಳ್ಳವರು, ದೇಶದ ಭಕ್ತರು ಆಗಿದ್ದರು. ಭಾರತೀಯತೆ ಮತ್ತು ವಿಶೇಷತೆಯನ್ನು ಆಚರಣೆ ಮತ್ತು ಬರಹಗಳ ಮೂಲಕವಾಗಿ ವಿಶ್ವದ ಜನತೆಗೆ ರಾಧಾಕೃಷ್ಣರವರು ತಿಳಿಸಿಕೊಟ್ಟರು. ಸರ್ವಪಲ್ಲಿ ರಾಧಾಕೃಷ್ಣರವರು ಈಗಿನ ಆಂಧ್ರ ಪ್ರದೇಶದ ರಾಜ್ಯದ ಚಿತ್ತೂರು ಜಿಲ್ಲೆಯ ತಿರುತುಣಿ ಎಂಬಲ್ಲಿ 1888ನೇ ಇಸ್ವಿ ಸೆಪ್ಟೆಂಬರ್ 5ರಂದು ಜನಿಸಿದರು. 1952ರಲ್ಲಿ ರಾಧಾಕೃಷ್ಣರವರು ಭಾರತದ ಉಪರಾಷ್ಟ್ರಪತಿಗಳಾದರು. ವಿದೇಶಿ ಪ್ರವಾಸದಲ್ಲಿ ಭಾರತೀಯ ಸಂಸ್ಕೃತಿಯ ಪರಿಚಯವನ್ನು ವಿದೇಶಿಯರಿಗೆ ಮಾಡಿಕೊಟ್ಟರು. 1954ರಲ್ಲಿ ಭಾರತ ಸರ್ಕಾರವು ರಾಧಾಕೃಷ್ಣರವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿತು. ರಷ್ಯಾ ದೇಶದ ರಾಯಭಾರಿಯಾಗಿ ಸಾಲ್ಟಿನ್ರವರ ಮನಗೆದ್ದ ಭಾರತದ ಬಗ್ಗೆ ಪ್ರೀತಿ ಗೌರವ ಉಂಟಾಗುವಂತೆ ಮಾಡಿದರು. ಲೇಖಕರು ಮತ್ತು ಶಿಕ್ಷಕರು, ಆಡಳಿತಗಾರರು, ತತ್ವಜ್ಞಾನಿಗಳು ಆದ ರಾಧಾಕೃಷ್ಣರವರ 1975ರಂದು ಮಾದರಾಸಿನಲ್ಲಿ ನಿಧನ ಹೊಂದಿದರು. ಸರ್ವಪಲ್ಲಿ ರಾಧಾಕೃಷ್ಣರವರ ತತ್ವಜ್ಞಾನದ ವಿವಿಧ ವಿಷಯಗಳಲ್ಲಿ ಮಾಡಿದ ಭಾಷಣಗಳು ಪುಸ್ತಕ ರೂಪದಲ್ಲಿ ಸಿಗುತ್ತವೆ. ತಮ್ಮ ಜನ್ಮದಿನವಾದ ಸೆಪ್ಟೆಂಬರ್ 5ನ್ನು ಶಿಕ್ಷಕ ದಿನಾಚರಣೆಯನ್ನಾಗಿ ಆಚರಿಸಲು ಹೇಳುವುದರ ಮೂಲಕ ಶಿಕ್ಷಕ ಸಮುದಾಯಕ್ಕೆ ಇವರು ಗೌರವ ನೀಡಿದ್ದಾರೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.